ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನೀವು ತಮ್ನೇಲಲ್ಲಿ ನೋಡಿರ್ತೀರ, ಸೊ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ಅಂತ. ಸೊ ರೇಷನ್ ಕಾರ್ಡ್ ಬಿಡ್ತಿದ್ದಾರೆ ಅಂತಂದರೆ ಎಷ್ಟು ದಿವಸಗಳ ಕಾಲ ಬಿಡ್ತಾರೆ ಅಂತ ಗೊತ್ತಿಲ್ಲ. ಎರಡು ದಿನ ಬಿಡ್ಬೋದು, ಒಂದು ದಿನ ಬಿಡ್ಬೋದು, ಮೂರು ದಿನ ಬಿಡ್ಬೋದು, ಒಂದು ವಾರ ಬಿಡ್ಬೋದು. ಬಟ್ ಹೇಳೋಕ್ಕಾಗಲ್ಲ, ಸದ್ಯದಲ್ಲೇ ಬಿಡ್ತಾರೆ ಅನ್ನೋ ಒಂದು ಮಾಹಿತಿ ಏನಂತಂದರೆ ನಮಗೆ ಸಿಕ್ಕಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ರೇಷನ್ ಕಾರ್ಡ್ ಬಿಟ್ಟಾಗ ನಮಗೆ ಏನಂತಂದರೆ ನಾವೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಂಡಿದ್ವಿ ಅಂತಂದರೆ ನಾವು ಹೋಗ್ಬಿಟ್ಟು ಬೇಗ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಸೊ ಇನ್ ಕೇಸ್ ಬಿಟ್ಟಿದ್ದಾರೆ ಅಂತ ಗೊತ್ತಾದ ಮೇಲೆ ನಾವು ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಹೋದಾಗ ಏನಾಗುತ್ತೆ, ಅಷ್ಟರಲ್ಲಿ ಮತ್ತೆ ಅದು ಅಪ್ಲಿಕೇಶನ್ ಕ್ಲೋಸ್ ಆಗಿ ಹೋಗಿರುತ್ತೆ. ಯಾಕಂತಂದರೆ ಎಷ್ಟು ದಿವಸ ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಒಂದು ದಿವಸನೂ ಬಿಡ್ಬೋದು, ಎರಡು ದಿವಸನೂ ಬಿಡ್ಬೋದು. ಸೊ ಅದಕ್ಕೋಸ್ಕರ ನಾವು ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದರೆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿರಬೇಕು. ಸೊ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿವಿ ಅಂತಂದರೆ ಸೊ ಬಂದ ಕೂಡಲೇ ಅದು ನಮಗೆ ಇನ್ ಕೇಸ್ ಗೊತ್ತಾಯ್ತು ಅಂತಂದರೆ ಹೋಗ್ಬಿಟ್ಟು ನಾವು ಈಸಿಯಾಗಿ ಅಪ್ಲೈ ಮಾಡ್ಕೋಬೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹೊಸ ಒಂದು ರೇಷನ್ ಕಾರ್ಡ್ ಮಾಡಬೇಕಂತಂದರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಅದೇ ರೀತಿ ಕರೆಕ್ಷನ್ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲಿಗೆ ರೇಷನ್ ಕಾರ್ಡ್ ಸದ್ಯದಲ್ಲೇ ಬಿಡ್ತಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ ಅಂತ ಹೇಳಿದೆ ನಿಮಗೆ ಯಾವಾಗಲೇ. ಹೌದು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ರೇಷನ್ ಕಾರ್ಡ್ ಸದ್ಯದಲ್ಲೇ ಬಿಡ್ತಾರೆ. ಸೊ ಇವಾಗ ಒಂದು ಯಾವುದೋ ಅಧಿವೇಶನ ನಡೀತಾ ಇದೆ, ಸೊ ಚಳಿಗಾಲದ ಅಧಿವೇಶನ ಅಂತ. ಸೊ ಅದು ಮುಗಿದಾದ ಮೇಲೆ ಇನ್ ಕೇಸ್ ಬಿಟ್ಟರು ಬಿಡ್ಬೋದು. ಸೊ ಒಂದು ಬಂದಿದೆ, ನ್ಯೂಸ್ ಬಂದಿದೆ. ಸೊ ಬಿಟ್ಟರು ಅಂತಂದರೆ ನಾನು ವೀಡಿಯೋ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತೀನಿ. ಸೊ ಇವಾಗ ಏನಂತಂದರೆ ನಮ್ಮ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಪ್ಪ ಅಂತಂದರೆ ಹೊಸದಾಗಿರೋರಿಗೆ, ಹೊಸದಾಗಿ ಅಪ್ಲೈ ಮಾಡಬೇಕು ಅಂದ್ಕೊಂಡಿರೋರಿಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಸೊ ಎ ಪಿ ಎಲ್ ಮತ್ತು ಬಿ ಪಿ ಎಲ್ಗೆ. ಸೊ ಮೊದಲಿಗೆ ಎ ಪಿ ಎಲ್ನ ಹೇಳ್ತೀನಿ. ಎ ಪಿ ಎಲ್ಗೆ ಮೊದಲಿಗೆ ನಿಮ್ಮ ಅಂತಂದರೆ ಆಧಾರ್ ಕಾರ್ಡ್ ಒಂದಿದ್ದರೆ ಸಾಕು, ಬೇರೆ ಯಾವುದೇ ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇಲ್ಲ. So last time E Shram card ಕೇಳ್ತಾ ಇತ್ತು. ಸೊ ಅದೇನಂತಂದರೆ ಒಂದು ಸ್ಪೆಷಲ್ ಆಗಿ ಕೊಟ್ಟಿದ್ದರು ಅಷ್ಟೇ, ಬೇರೆ ಏನಿಲ್ಲ. ಸೊ ನಾರ್ಮಲ್ ಒಂದು ರೇಷನ್ ಕಾರ್ಡ್ಗೆ ಎ ಪಿ ಎಲ್ ಮಾಡಿಸ್ಬೇಕು ಅಂದ್ಕೊಂಡಿರೋರಿಗೆ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಅಂತಂದರೆ ಇನ್ಕಮು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇತ್ತಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಅದು ಎ ಪಿ ಎಲ್ಗೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಎ ಪಿ ಎಲ್ ಅವರಿಗೆ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ಅದರಿದ್ದರೆ ನೀವು ಕಾರ್ಡನ್ನು ಜನ್ರೇಟ್ ಮಾಡ್ಕೋಬೋದು. Next B P L card. So B P L ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತಂದರೆ ಸೊ ಏನಿರಬೇಕು, ನಿಮ್ಮ ಒಂದು ಇನ್ಕಮ್ ಏನಿದೆಯಲ್ಲ, ಸೊ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಕೆಳಗಡೆನೆ ಇರಬೇಕು. ಯಾರು ಗೌರ್ಮೆಂಟ್ ಅಲ್ಲಿ ಏನಿರಬಾರ್ದು ಅಂತಂದರೆ ಕೆಲಸದಲ್ಲಿ ಇರಬಾರ್ದು. ಅದೇ ರೀತಿ ಮನೆಯಲ್ಲಿ ಒಂದು ಕಾರ್ ಇರಬಾರ್ದು, ಅಂತಂದರೆ ವೈಟ್ ಬೋರ್ಡ್ ಕಾರ್ಡ್ ಕಾರ್ ಇರಬಾರ್ದು. ಸೊ ಈ ಡಾಕ್ಯುಮೆಂಟ್ಸ್ ಏನೇನೆಲ್ಲ ಬೇಕು, ಸೊ ಎಲ್ಲ ಮನೆಯ ಸದಸ್ಯರದು ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರ್ಗಳು ಇರಬೇಕು. ಸೊ ಮೊದಲನೇದಾಗಿ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು.
ಸೊ ಅದೇ ರೀತಿ ಇನ್ ಕೇಸ್ ಮಕ್ಕಳು ಇದ್ರು ಅಂತಂದರೆ ಅವರ ಒಂದು ಬರ್ತ್ ಸರ್ಟಿಫಿಕೇಟ್ ಇರಬೇಕು. ಸೊ ಇಷ್ಟು ಡಾಕ್ಯುಮೆಂಟ್ಸ್ ನೀವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಸೊ ನಿಮ್ಮ ಅರ್ಹತೆಗಳು ಏನೇನಂತ ತುಂಬ ವೀಡಿಯೋಸ್ಗಳಲ್ಲಿ ತುಂಬ ಜನ ಹೇಳಿದ್ದಾರೆ. ಸೊ ಅದು ಬೇರೆ ಮಾತು, ಬಿಟ್ಟಾಕಿ. ಸೊ ಅದು ವೀಡಿಯೋಸ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ಮೊದಲೇ ಗೊತ್ತೇ ಇರುತ್ತೆ. ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸಮ್ ಸ್ವಲ್ಪ ಪಾಯಿಂಟ್ಸ್ಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಸ್ವಂತ ಕಾರ್ ಇರಬಾರ್ದು, ಗೌರ್ಮೆಂಟ್ ಜಾಬ್ ಇರಬಾರ್ದು, ಟ್ಯಾಕ್ಸ್ ಕಟ್ತಾ ಇರಬಾರ್ದು. ಸೊ ಈ ಥರ ಒಂದು ರೂಲ್ಸ್ಗಳು ಇದೆ. ಸೊ ಇದೇನಪ್ಪ ಅಂತಂದರೆ B P L. So next ಕರೆಕ್ಷನ್ಗೆ ಬರೋಣ. ಸೊ ಕರೆಕ್ಷನಲ್ಲಿ ಇವಾಗ ಒಂದು ಹೆಸರು ತೆಗೆದು ಹಾಕಬೇಕು, ಹೆಸರು ಹೊಸದಾಗಿ ಸೇರಿಸ್ಬೇಕು, ಇದೆರಡು ಜಾಸ್ತಿಯಾಗಿ ಬರುವಂಥದ್ದು. ಸೊ ಇವಾಗ ಹೊಸದಾಗಿ ಹೆಸರನ್ನು ತೆಗೆದಾಕ್ಬೇಕಂತಂದರೆ ಏನು ಏನಕ್ಕೆ ತೆಗ್ದಾಕ್ತಾ ಇದ್ದೀರಾ? ಸೊ ಇನ್ ಕೇಸ್ ಹೆಣ್ಮಕ್ಳು ಮದುವೆ ಮಾಡಿಕೊಂಡು ಬೇರೆ ಮನೆಗೆ ಹೋದಾಗ ಅವ್ರನ್ನ ಹೆಸರನ್ನ ತೆಗೆದಾಕ್ತೀವಿ. ಸೊ ಅವ್ರನ್ನ ಹೆಸರು ತೆಗೆದಾಕ್ಬೇಕಂತಂದ್ರೆ ನಮಗೇನು ಮಾಡಬೇಕು? ಸೊ ಅಲ್ಲಿ ಡಾಕ್ಯುಮೆಂಟ್ಸ್ ಇನ್ ಕೇಸ್ ಏನಾದರೂ ಕೇಳಿದ್ರೆ ಅಂತಂದರೆ ಅವರ ಒಂದು ಮದುವೆ ಕಾರ್ಡ್ ಆಗಿರ್ಬೋದು, ಇನ್ ಕೇಸ್ ಈ ಥರ ಒಂದು ಡಾಕ್ಯುಮೆಂಟ್ ಕೊಟ್ರಿ ಅಂತಂದರೆ ತೆಗೆದಾಕ್ತಾರೆ, ಅಲ್ಲಿ ಅವರು ಸೇರಿಸ್ಕೊತಾರೆ. ಸೊ ಈ ರೀತಿ ಆಗುತ್ತೆ. ನೆಕ್ಸ್ಟು ಇನ್ಯಾರಾದ್ರೂ ತೆಗ್ದಾಕಬೇಕು. ಸೊ ಯಾರಾದರೂ ತಿರ್ಕೊಂಡಿದ್ರು ಅಂತಂದರೆ ಅವ್ರನ್ನ ಹೆಸರು ತೆಗೆದಾಕ್ಬೇಕಂತಂದರೆ ಸೊ ಅವರ ಒಂದು ಡೆತ್ ಸರ್ಟಿಫಿಕೇಟ್ ತೊಗೊಂಡೋಗಿ ಕೊಟ್ಟರು ಅಂತಂದರೆ ಅವ್ರು ತೆಗೆದಾಕ್ತಾರೆ ಆಟೋಮೆಟಿಕ್ಕಾಗಿ. ಸೊ ನೆಕ್ಸ್ಟ್ ಯಾರನ್ನಾದರೂ ಸೇರಿಸ್ಬೇಕು ಅಂತಂದರೆ ಏನು ಡಾಕ್ಯುಮೆಂಟ್ಸ್ ಬೇಕು? ಸೊ ಸೇರಿಸ್ಬೇಕು ಅಂತಂದರೆ ಸೇಮ್ ಟು ಸೇಮ್ ಪ್ರೊಸೆಸ್, ಅವರ ಒಂದು ಆಧಾರ್ ಕಾರ್ಡ್ ಇರಬೇಕು, ಅದೇ ರೀತಿ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು. ಸೊ ಇತ್ತಂದರೆ ನೀವು ಈಸಿಯಾಗಿ ಸೇರಿಸ್ಬಹುದು. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ ಅಂತ ಹೇಳ್ತಾ thank you so much.